ಎಲ್ರಿಗೂ ನಮಸ್ಕಾರ. ನಿಖರಾ ಗ್ರೂಪ್ನ ಮತ್ತೊಂದು ಪಾಡ್ಕಾಸ್ಟ್ಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ ಸ್ನೇಹಿತರೆ. ಸೊ ಲಾಸ್ಟ್ ಎಪಿಸೋಡಲ್ಲಿ ನಾವು ನಿಮ್ಮ ಹತ್ರ ಇನ್ ಕೇಸ್ ಫಾರ್ಮ್ ಪ್ಲಾಟ್ ಇತ್ತು ಅಂತಂದ್ರೆ ಅದರಿಂದ ಏನೇನು ಬೆನಿಫಿಟ್ ಇದೆ, ಸೊ ಮರಗಳನ್ನ ಬೆಳೆಸಿದ್ರೆ ನೀವೊಂದು ರೀತಿಯಾಗಿ ಇನ್ಕಮನ್ನ ಜನರೇಟ್ ಮಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಮಾತನಾಡಿದ್ವಿ. ಸೊ ಇವತ್ತು ಇನ್ ಕೇಸ್ ನೀವು ಮರಗಳನ್ನ ಬೆಳೀತೀರಾ ಅಂತಂದ್ರೆ ಯಾವೆಲ್ಲ ಮರಗಳನ್ನ ಬೆಳಿಬೋದು? ಸೊ ಈಗ ನೀವೊಂದು ಮನೆಯನ್ನ ಕಟ್ಕೊಂಡ್ರಿ ಅಂತಂದ್ರೆ ಅದ್ರ ಸುತ್ತ ನೀವು ಒಂದಷ್ಟು ಮರಗಳನ್ನ ಬೆಳ್ಕೊಂಡ್ರಿ ಅಂತಂದ್ರೆ ಅದು ನಿಮ್ಗೊಂದಷ್ಟು ವರ್ಷಗಳ ನಂತರ ಫಿಕ್ಸ್ಡ್ ಡೆಪಾಸಿಟ್ ತರ ಇರುತ್ತೆ. ಸೊ ಹಾಗಾದ್ರೆ ಮರಗಳು ಅಂತ ಬಂದಾಗ್ಲೂ ಕೂಡ ನಮ್ಗೆ ಒಳ್ಳೆ ವ್ಯಾಲ್ಯೂ ಕೊಡುವಂತಹ ಮರಗಳು ಯಾವುದು? ಸೊ ಅದರ ಹಾರ್ವೆಸ್ಟಿಂಗ್ ಆಗಿರ್ಬೋದು, ಬೆನಿಫಿಟ್ ಆಗಿರ್ಬೋದು, ಕಾಸ್ಟ್ ಆಗಿರ್ಬೋದು, ಇವೆಲ್ಲದರ ಬಗ್ಗೆ ಇವತ್ತಿನ ಪಾಡ್ಕಾಸ್ಟ್ ಅಲ್ಲಿ ನಾವು ಡಿಸ್ಕಸ್ ಮಾಡ್ತೀವಿ. ಸೊ ಇವತ್ತು ನಮ್ಮ ಜೊತೆಗೆ ನಿಖರಾ ಗ್ರೂಪ್ನ ಸಂಸ್ಥಾಪಕರಾಗಿರುವಂತ ಪಿ ಕೋದಂಡರಾಮ್ ಅವರಿದ್ದಾರೆ. ಸೊ ಮೊದಲನೇದಾಗಿ ಸರ್ನ welcome ಮಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ಒಂದು ಕೃಷಿ ಜಮೀನ್ ಇತ್ತು ಅಂತಂದ್ರೆ ನಾನೇನೋ ಮನೆಯನ್ನ ಕಟ್ಕೊಳ್ತೀನಿ, ಅದಾದ್ಮೇಲೆ ನನಗೆ ಇನ್ಕಮ್ನ ಜನರೇಟ್ ಮಾಡ್ಕೊಳ್ಬೇಕು ಅಂತಂದ್ರೆ ನೀವು ಲಾಸ್ಟ್ ಎಪಿಸೋಡಲ್ಲಿ ಮಾತಾಡಿದ್ರೆ ಒಂದಷ್ಟು ಮರಗಳನ್ನ ನಾವು ಬೆಳ್ಕೊಳ್ಳೋದ್ರೆ ಒಳ್ಳೇದು ಅಂತ ಹೇಳಿ. ಸೊ ಮರಗಳು ಅಂತ ಬಂದಾಗ್ಲೂ ಕೂಡ ಸ್ನೇಹಿತರೆ, ಸರ್ ಈಗ ತುಂಬಾ ಮರಗಳು ಆಪ್ಷನ್ ಇರುತ್ತೆ ನಮಗೆ. ಸೊ ವುಡ್ ಅಂತ ಬಂದಾಗ ಸೊ ಯಾವೆಲ್ಲ ಮರಗಳನ್ನ ಬೆಳ್ಕೊಂಡ್ರೆ ಒಳ್ಳೇದು ಅಂತ ಹೇಳ್ತೀರಾ ನಿಮ್ ಪ್ರಕಾರ?
ಈಗ ನೀವು ಕೃಷಿ ಜಮೀನು ಅಂತ ಹೇಳಿದ್ರಿ. ಕೃಷಿ ಜಮೀನು ಒಂದು ಕಡೆ, ಕೃಷಿ ಜಮೀನು ಕಾನ್ಸೆಪ್ಟ್ ಒಂದು ಕಡೆ.
Okay.
Okay, farm plot concept ಅಂತ ಬಂದರೆ ನಿಮಗೆ ಲಿಮಿಟೆಡ್ ಕ್ವಾಂಟಿಟಿ ಆಫ್ ಲ್ಯಾಂಡ್ ಇರುತ್ತೆ. ಕೃಷಿ ಜಮೀನು ಅಂದರೆ ಎಕರೆಗಟ್ಟಲೆ ಇರುತ್ತೆ. ಫಾರ್ಮ್ ಪ್ಲಾಟ್ ಕಾನ್ಸೆಪ್ಟಲ್ಲಿ ಅಂದರೆ it will be in square feet because it is a converted agricultural land to non agriculture. ಅದರಲ್ಲಿ ನೀವು ಮನೆ ಕಟ್ಕೊಂಡು ಅದರಲ್ಲಿ ನೀವು ವೆಲ್ತ್ ಕ್ರಿಯೇಟ್ ಮಾಡಬೇಕು ಅಂದರೆ, ನಾವು ಲಾಸ್ಟ್ ಎಪಿಸೋಡಲ್ಲಿ ವುಡ್ ಟ್ರೀಸು, ಟಿಂಬರ್ ಟ್ರೀಸು ಬೆಳೆಸಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ.
ಓಕೆ, ಹೌದು. ಹೌದು ಹೌದು.
ಹೇಗೆ ಯಾವುದನ್ನ ಬೆಳೆದ್ರೆ ಅಷ್ಟು ಲಿಮಿಟೆಡ್ ಕ್ವಾಂಟಿಟಿ ಆಫ್ ಲ್ಯಾಂಡಲ್ಲಿ ಯಾವ ಗಿಡಗಳನ್ನ ಬೆಳೆಸಿದ್ರೆ ಮ್ಯಾಕ್ಸಿಮಮ್ ವೆಲ್ತ್ ಕ್ರಿಯೇಟ್ ಮಾಡ್ಬೋದು, ವಾಟ್ ಪೀರಿಯಡಲ್ಲಿ ಕ್ರಿಯೇಟ್ ಮಾಡ್ಬೋದು, ಇದು ಬೈ ಹಿಸ್ಟಾರಿಕಲ್ ಎವಿಡೆನ್ಸ್ ಏನಾಗ್ಬೋದು ಅಂತ ನಾನು ಹೇಳ್ತೀನಿ ಈಗ.
ಹ್ಮ್ ಹ್ಮ್ ಹೌದು ಹ್ಮ್ ಓಕೆ.
ಫ್ಯೂಚರು ಇನ್ನು ಯಾವ ರೀತಿ ಇರುತ್ತೆ ಅನ್ನೋದು we cannot predict, but previous ಬ್ಯಾಕ್ಗ್ರೌಂಡಲ್ಲಿ ಏನಾಗ್ಬೋದು ಅಂತ ನಾವು ಒಂದು ಇಮ್ಯಾಜಿನರಿ ಲೈನ್ನ ಕ್ರಿಯೇಟ್ ಮಾಡ್ಬೋದು.
ಹ್ಮ್ ಹ್ಮ್
ಈಗ ವುಡ್ ಇಂಡಸ್ಟ್ರಿಯಲ್ಲಿ especially there are certain timber trees which are going to give you quick yield.
hmm hmm Okay ಹಾಂ.
ಟಿಂಬರ್ ಅಂದರೆ it is not going to be 1 year, 2 ಇಯರ್ಸಲ್ಲಿ ಬೆಳೆಯುವಂಥ ಟಿಂಬರ್ ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಗೊತ್ತಾಯ್ತಾ? It will take at least 5 to 7 years. Some trees will give you 15 years yield, ಆ ಥರದ್ದು.
But relatively they give higher value. ಈಗ ಫಾರ್ ಎಕ್ಸಾಂಪಲ್ ಮೆಲಿಯಾ ಡ್ಯೂಬಿಯಾ ಅಂತ ಒಂದು ಟ್ರೀ ಇದೆ. That is called as Malabar neem ಅಂತ ಅಥವಾ ಹೆಬ್ಬೇವು ಅಂತ ನಾವು ಕರಿತೀವಿ.
ಓಕೆ
ಇದು ತುಂಬ ಫಾಸ್ಟಾಗಿ ಬೆಳೆಯುವಂಥ ಗಿಡ. ನಾರ್ಮಲಾಗಿ ಫಾಸ್ಟಾಗಿ ಬೆಳೆಯೋದು ಅಂತಂದರೆ 1 ಇಯರ್ 2 ಇಯರ್ಸ್ ಅಲ್ಲ, ಒಂದು 5 ಟು 7 ಇಯರ್ಸಲ್ಲಿ ಇದು ಈಲ್ಡಿಗೆ ಬರುವಂಥ ಒಂದು wood tree. This is a latest. ಇದನ್ನು ತುಂಬ ಜನ ಬೆಳೀತಿದ್ದಾರೆ, ಬಟ್ ಇದರಿಂದ ಒಳ್ಳೆ ವ್ಯಾಲ್ಯೂನು ಬರುತ್ತೆ. 5 ಟು 7 ಇಯರ್ಸಲ್ಲಿ ಇದು ಈಲ್ಡ್ ಸಿಗುವಂಥ ಒಂದು ಹಾರ್ಟ್ ವುಡ್ನ ಡೆವಲಪ್ ಮಾಡುತ್ತೆ.
ಓಕೆ ಹ್ಮ್
ಸೊ ಇದು ಒಂದು ಗಿಡ ಒಂದು 1 ಟನ್ನಷ್ಟು ವುಡ್ನ ಕೊಡುವಂಥ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ 1 ಟನ್ನಷ್ಟು ವುಡ್ಡು ನಿಮಗೆ ಒಂದು ಮರದಲ್ಲಿ ಸಿಕ್ಕಿದ್ರೆ, ಒಂದು 10-15 ಮರ ಹಾಕಿದರೆ ನಿಮಗೆ ಒಂದು 15 ಟನ್ಸ್ ಅಷ್ಟು ವುಡ್ ಸಿಗುತ್ತೆ.
ಓಕೆ
ಮೆಲಿಯಾ ಡುಬಿಯಾ ಹಾರ್ಟ್ ವುಡ್ ಏನಿದೆ, ಇದು ಒಂದು 7 ಇಯರ್ಸ್ ಅಷ್ಟೊತ್ತಿಗೆ 1 ಟನ್ನಷ್ಟು ಈಲ್ಡನ್ನ ಕೊಡುತ್ತೆ. ಒಂದು ಗಿಡ.
ಒಂದು ಮರ.
ಒಂದು 10ರಿಂದ 15 ಗಿಡನ ನೀವು ಈ 5,000 ಸ್ಕ್ವೇರ್ ಫೀಟಲ್ಲಿ ನಾವು ಹಿಂದೆ ಮಾತಾಡಿದ ಹಾಗೆ ನೀವು ಈಸಿಯಾಗಿ ಬೆಳಿಬೋದು.
ಓಕೆ
ಇದು 15 ಟನ್ನಷ್ಟು ನಿಮಗೆ ಈಲ್ಡ್ ಸಿಗುತ್ತೆ. ಇದರ economic value after 7 years is ರಫ್ಲಿ around 3 lakhs ಸಿಗುತ್ತೆ. ಏನು 15 ಟನ್ನಿಗೆ.
ಹ್ಮ್ ಹ್ಮ್ ಹ್ಮ್
ಇದು ಎವ್ರಿ 7 ಇಯರ್ಸಿಗೆ ಮಲ್ಟಿಪ್ಲೈ ಮಾಡ್ಬೋದು. ಅಂದರೆ ಇದರ ಈಲ್ಡ್ ಹೇಗೆ ಬರುತ್ತೆ ಅಂದರೆ, 15 ಇಯರ್ಸ್ ಟೈಮ್ ಫ್ರೇಮ್ ಇಟ್ಕೊಂಡ್ರೆ 15 ವರ್ಷಕ್ಕೆ ಎರಡು ಸರ್ತಿ ಇದರ ಈಲ್ಡು ಬರುತ್ತೆ.
ಓಕೆ ಓಕೆ
ಈ ಮೆಲಿಯಾ ಅದು ಕಟ್ ಮಾಡಿದ್ಮೇಲೆ ಮತ್ತೆ ಬೆಳೆದು ಎರಡನೇ ಈಲ್ಡ್ ಬರುತ್ತೆ. ಸೊ ನಿಮಗೆ ಅರೌಂಡ್ 6 ಲ್ಯಾಕ್ ರುಪೀಸು ಇದ್ರ ವ್ಯಾಲ್ಯೂ ಸಿಗುತ್ತೆ. So after a period of 15 years, conservatively you are likely to get 6 lakhs as the value, that is wood value. ಇದಲ್ಲದೆ ಇದರ ಬಾರ್ಕ್ ಅದು ಇದು ಎಲ್ಲನೂ ಭಾಳಷ್ಟು ಉಪಯೋಗ ಇರುವಂಥದ್ದು. ಇದು ಮೆಡಿಸಿನಲ್ ಯೂಸೇಜ್ಗೆ ಯೂಸ್ ಮಾಡ್ತಾರೆ. ಇದು anti diabetic, anti cancer, anti oxidant, anti microbial diseases ಎಲ್ಲನೂ ಇದು ಕ್ಯೂರ್ ಮಾಡುವಂಥ ಮೆಡಿಸಿನಲ್ ವ್ಯಾಲ್ಯೂ ಇರುವಂಥ ಪದಾರ್ಥ.
ಹ್ಮ್ ಹ್ಮ್ ಹ್ಮ್
ಕಾಸ್ಮೆಟಿಕ್ಸಲ್ಲೂ ಇದನ್ನ ಯೂಸ್ ಮಾಡ್ತಾರೆ. ಸ್ಕಿನ್ ಲೈಟ್ನಿಂಗು ಮತ್ತು various other types of cosmetic ಪ್ರಾಡಕ್ಟ್ಸಲ್ಲಿ ಇದನ್ನ ಬೆಳೀತಾರೆ. ಇದು ಹೆಬ್ಬೇವಲ್ವಾ? ಬೇವು ಅಂದರೆ it is
ಹೌದು, ಸ್ಕಿನ್ನಿಗೆ ಭಾರಿ ಒಳ್ಳೇದು, ಹೌದು.
Neem is a medicinal plant. ಆಯುರ್ವೇದಿಕಲ್ಲಿ ತುಂಬ ಹೆಚ್ಚಿಗೆ ಇದನ್ನ ಯೂಸ್ ಮಾಡ್ತಾರೆ.
ಅಂದ್ರೆ ಪೂರ್ತಿ ಮರನೇ ಯೂಸ್ ಆಗುತ್ತೆ.
ಯೂಸ್ ಆಗುತ್ತೆ. ಇದರ ಲೀವ್ಸು ನಿಮಗೆ ಕೆಳಗಡೆ ಬಿದ್ದಿದ್ದನ್ನು ನೀವು ಹಾಗೆ ಬಿಟ್ಟರೆ ಅದು ಫರ್ಟಿಲೈಸರ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬರುತ್ತೆ. ಇದ್ರ ಫ್ರೂಟ್ಸು ಕೂಡ ಯೂಸ್ ಮಾಡ್ತಾರೆ. ಆಯುರ್ವೇದಿಕಲ್ಲಿ ತುಂಬ ಹೆಚ್ಚಿಗೆ ಯೂಸ್ ಮಾಡ್ತಾರೆ. So this tree itself is a fully usable tree and ಇದಕ್ಕೆ ಜಾಸ್ತಿ ಮೇಂಟೆನೆನ್ಸ್ ಬೇಡ. ಇದಕ್ಕೆ ಬೇರೆ ಟರ್ಮೈಟ್ಸು ಅದೆಲ್ಲ ಏನು ಬರೋದಿಲ್ಲ, ಡಿಸೀಸಸ್ ಬರೋಲ್ಲ, because this itself is a ಬೇವು, ನೀಮ್ ಟ್ರೀ. ಸೊ ಇದು ಗ್ರೋತ್ನು ಚೆನ್ನಾಗಾಗುತ್ತೆ. So this is one of the sources of wood which creates wealth, but it creates wealth over a period of 7 years and multiples of it. As long as you want, you can reforest it.
Okay, but ಸ್ಟಾರ್ಟಿಂಗ್ ಕಾಸ್ಟ್ ಏನು ಬೀಳುತ್ತೆ ಸರ್?
ಅಂದರೆ ಒಂದು ಸಾರಿ ಕಟಾವು ಮಾಡಿದ್ಮೇಲೆ ಮತ್ತಿನ್ನೊಂದು ಸಾರಿ ಅದನ್ನ ಬೆಳೆಸ್ಬೋದು. ಇದನ್ನ ಒಂದನ್ನೇ ಬೆಳೆಸಿದ್ರೆ probably it may not be so attractive.
ಹೌದು ಹೌದು
ಸೊ ಇದನ್ನು ಹೋಸ್ಟ್ ಪ್ಲಾಂಟ್ ಆಗಿ ನಾವು ರೆಡ್ ಸ್ಯಾಂಡಲ್ವುಡ್ಗೆ ಯೂಸ್ ಮಾಡಿದ್ರೆ, red sandalwood is a semi parasite tree.
ಹ್ಮ್ ಹ್ಮ್
ಅದು ಬೆಳಿಲಿಕ್ಕೆ ಇನಿಷಿಯಲ್ ಸ್ಟೇಜಸ್ಸಲ್ಲಿ ಇನ್ನೊಂದು ಹೋಸ್ಟ್ ಟ್ರೀ, ಅಂದರೆ ಪಕ್ಕದಲ್ಲಿರುವಂಥ ಇನ್ನೊಂದು ಟ್ರೀದು ರೂಟ್ ಸಿಸ್ಟಮಿಂದ ಅದು ಸಪೋರ್ಟ್ ತಗೊಳುತ್ತೆ.
ತಗೊಳುತ್ತೆ.
ನ್ಯೂಟ್ರಿಯೆಂಟ್ಸು ಮತ್ತು ಅದಕ್ಕೆ ಬೇಕಾಗಿರೋ ಫರ್ಟಿಲಿಟಿನ ಅದು ತಗೊಳುತ್ತೆ.
ಹ್ಮ್ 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 ಇದು ಸಪೋರ್ಟ್ ಆಗುತ್ತೆ.
ಸೊ ಹಾಗಾಗಿ ಈ ಹೆಬ್ಬೇವು, ಈ ನೀಮ್, ಮಲಬಾರ್ ನೀಮ್ನ ನೀವು ಬೆಳೆಸಿದ್ರೆ ಆಸ್ ಎ ಹೋಸ್ಟ್ ಟ್ರೀ, ಆವಾಗ ಏನಾಗುತ್ತೆ, ಒಂದಕ್ಕೊಂದು ಪೂರಕವಾಗಿ ಎರಡೂ ಗ್ರೋತ್ ಆಗುತ್ತೆ. But red sandalwood will grow by 15 years, whereas this particular Melia dubia is going to grow within 7 years.
7 to 8. Hmm hmm hmm
ಅಂದರೆ ಅದು ಒಂದು ಈಲ್ಡ್ ಬರೋಷ್ಟೊತ್ತಿಗೆ ಇದು ಎರಡು ಈಲ್ಡ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ರೆಡ್ ಸ್ಯಾಂಡಲ್ವುಡ್ಗೆ ಒಳ್ಳೆ ಹೋಸ್ಟ್ ಪ್ಲಾಂಟ್ ಇದು. ಇವೆರಡರ ಕಾಂಬಿನೇಷನ್ ನೀವು ಬೆಳೆಸಿದ್ರೆ you are going to get a very good returns.
Okay.
ಈಗ ನಿಮಗೆ 6 ಲಕ್ಷ ರೂಪಾಯಿ ಬರುತ್ತೆ ಒಂದು 15 ವರ್ಷಕ್ಕೆ ಮೆಲಿಯಾ ಡುಬಿಯಿಂದ, ಒಂದು 15 ಟ್ರೀಯಿಂದ ಅಂತ ನಾನು ರಫ್ ಆಗಿ ಒಂದು 5,000 ಸ್ಕ್ವೇರ್ ಫೀಟಲ್ಲಿ ಹೀಗಾಗ್ಬೋದು ಅನ್ನೋ ಒಂದು ಡೆಫಿನೇಷನ್ ಕೊಟ್ಟಿದ್ದೀನಿ. ಹಾಗಾದರೆ ರೆಡ್ ಸ್ಯಾಂಡಲ್ವುಡ್ಡಿಂದ ಎಷ್ಟು ಬರುತ್ತೆ? ರೆಡ್ ಸ್ಯಾಂಡಲ್ವುಡ್ಡಿಂದ ನಿಮಗೆ ಅದು ಕೆಜಿ ಲೆಕ್ಕದಲ್ಲಿ ಸೇಲ್ ಆಗೋದು. ಓಕೆ, 1 ಕೆಜಿ ಒಂದು ರೆಡ್ ಸ್ಯಾಂಡಲ್ವುಡ್ಡು 15 ವರ್ಷ ಆದಮೇಲೆ ನಿಮಗೆ ಅಪ್ರಾಕ್ಸಿಮೇಟ್ ಆಗಿ ಒಂದು 15 ಕೆಜಿಯಿಂದ 20 ಕೆಜಿ ಅದು ನಿಮಗೆ ಹಾರ್ಟ್ ವುಡ್ ಸಿಗುತ್ತೆ, which is going to be sold both in local as well as national, international market.
Hmm hmm hmm
It is a very valuable tree and it is a very demanding ಇರುವಂಥ ಪ್ರಾಡಕ್ಟ್ ಇದು. ಇದನ್ನು ಗೌರ್ಮೆಂಟ್ ಪರ್ಮಿಷನ್ನು ಸೇಲ್ ಮಾಡುವಾಗ ತಗೋಬೇಕಾಗುತ್ತೆ.
ಹ್ಮ್ ಹ್ಮ್
ಓಕೆ, ಅಲ್ಲಿ ಲೋಕಲ್ ಗೌರ್ಮೆಂಟ್ ಕೂಡ ಈ ರೆಡ್ ಸ್ಯಾಂಡಲ್ವುಡ್ನ ಪರ್ಚೇಸ್ ಮಾಡುತ್ತೆ, but they give at a lower rate. Rate ಕೊಡುವಾಗ ಸ್ವಲ್ಪ ಕಮ್ಮಿ ಬೆಲೆ ಕೊಡ್ತಾರೆ. ಬಟ್ ಮಾರ್ಕೆಟಲ್ಲಿ, ಜನರಲ್ ಮಾರ್ಕೆಟಲ್ಲಿ ಪರ್ಮಿಷನ್ ತಗೊಂಡು ಸೇಲ್ ಮಾಡ್ಬೋದು.
ಹ್ಮ್ ಹ್ಮ್
ಈ red sandalwood. Red sandalwood will give normally 125 kg, 15 to 20 kgs ಬರುತ್ತೆ ಒಂದು ಟ್ರೀ ಅಂತಂದರೆ. ನಿಮಗೆ ಒಂದು ಟ್ರೀಗೆ ನಿಮಗೆ ರಫ್ಲಿ around ₹1 lakh after 15 years ಸಿಗೋ ಚಾನ್ಸ್ ಇದೆ. ರಫ್ಲಿ.
ಹ್ಮ್ ಹ್ಮ್ ಜಾಸ್ತಿನೂ ಆಗ್ಬೋದು.
That is a minimum. ಜಾಸ್ತಿ, ಇದಕ್ಕೆ ಡಬಲ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಅದು ನಾನು ಇವತ್ತಿನ ರೇಟ್ನಲ್ಲಿ ನಿಮ್ಗೆ ಹೇಳ್ತಿದ್ದೀನಿ. After 15 years what would be its value, I don't know.
Hmm hmm
ಅದರ ವ್ಯಾಲ್ಯೂ ಎಷ್ಟು ಆಗ್ಬೋದು ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಇವತ್ತಿನ ರೇಟಲ್ಲಿ ನಿಮಗೆ ಒಂದು ಟ್ರೀಗೆ ಅಟ್ಲೀಸ್ಟ್ 1 ಲ್ಯಾಕ್ ರುಪೀಸ್ ಬರುತ್ತೆ 15 ವರ್ಷ ಆದಮೇಲೆ. ಅಂಥದ್ದೊಂದು 15 ಟ್ರೀ ಬೆಳೆಸಿದ್ರೆ ನಿಮ್ಗೆ 15 ಲಕ್ಷ ಬರುತ್ತೆ. ಇದೊಂದು 6 ಲಕ್ಷ ರೂಪಾಯಿ ಮೆಲಿಯಾ ಡುಬಿಯಾಯಿಂದ ಬರುತ್ತೆ. ಸೊ ಟೋಟಲಿ ಪುಟ್ ಟುಗೆದರ್ ಒಂದು 20 ಲ್ಯಾಕ್ಸ್ ಅಂತ ಇಟ್ಕೊಳ್ಳಿ. ನೀವು ಒಂದು 5,000 ಚದರಡಿ ಭೂಮಿನ ನಿಖರಾಯಿಂದ ನೀವು ಪರ್ಚೇಸ್ ಮಾಡಿ, ಅದಕ್ಕೊಂದು ರಫ್ಲಿ ಅರೌಂಡ್ ನಿಮಗೆ ಒಂದು 10 ಲ್ಯಾಕ್ ರುಪೀಸ್ ಆಗುತ್ತೆ ಅಂತ ಇಟ್ಕೊಳ್ಳಿ ಲ್ಯಾಂಡ್ ಕಾಸ್ಟ್. ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ನೀವು ಇದನ್ನು ಪ್ಲಾಂಟೇಶನ್ ಮಾಡಿದ್ರೆ, ಇದನ್ನು ಮೇಂಟೈನ್ ಮಾಡಿದ್ರೆ, ಲ್ಯಾಂಡ್ ಇರುತ್ತೆ ನಿಮ್ಮ ಹತ್ರ, ಬೇರೆ ಇನ್ಫ್ರಾಸ್ಟ್ರಕ್ಚರ್ಗೆ ಸ್ವಲ್ಪ ನಾಮಿನಲ್ ಮೇಂಟೆನೆನ್ಸ್ ಚಾರ್ಜಸ್ ಮಾಡಿಕೊಂಡು ನೀವು ಮೇಂಟೈನ್ ಮಾಡಿದ್ರೆ, at the end of the 15-year period ನಿಮ್ಗೆ ಏನಾಗ್ಬೋದು? ಒಂದು 20 ಲಕ್ಷ ರೂಪಾಯಿ ಅಡಿಷನಲ್ ವೆಲ್ತ್ ಕ್ರಿಯೇಟ್ ಆಗಿರುತ್ತೆ.
ಕರೆಕ್ಟ್, ಹೌದು.
Okay, you have invested 10 lakhs, but only in timber you will be able to generate 20 lakhs approximately. It is an imaginary figure which may even double.
Hmm hmm
Okay, so ಹಾಗಾದರೆ ಲ್ಯಾಂಡ್ ವ್ಯಾಲ್ಯೂ ಏನಾಗ್ಬೋದು?
ಹೌದು
ಸಿ, ನಿಮಗೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ, 6% to 10% ಪ್ರತಿ ವರ್ಷ ಅದು ಅಪ್ರಿಷಿಯೇಟ್ ಆಗುತ್ತೆ ಲ್ಯಾಂಡ್ ವ್ಯಾಲ್ಯೂ ಅಂತ, ಫಾರ್ ವೇರಿಯಸ್ ರೀಸನ್ಸ್.
ಇನ್ಕ್ರೀಸ್
ಈಗ ನಾವು even if you keep 6% as a appreciation factor, ಲ್ಯಾಂಡ್ಗೆ ಒಂದು 15 ವರ್ಷಕ್ಕೆ ಅದು 100% ಅಪ್ರಿಸಿಯೇಷನ್ ಆಗುತ್ತೆ. ನೀವು 10 ಲಕ್ಷ ಇಟ್ಟಿರೋದು 20 ಲಕ್ಷ ಆಗುತ್ತೆ. ಇದೊಂದು 20 ಲಕ್ಷ ಲ್ಯಾಂಡ್ ವ್ಯಾಲ್ಯೂ, 20 ಲಕ್ಷ ಇದು ಒಟ್ಟು 40 ಲ್ಯಾಕ್ಸ್. ಓಕೆ, ನಿಮ್ಮ 10 ಲಕ್ಷ 40 ಲ್ಯಾಕ್ಸ್ ಆದರೆ it is roughly around four times in 15 years. This is the economics part.
Okay okay
ಅಂದರೆ ನೀವು ಕಾನ್ಷಿಯಸ್ ಆಗಿ ಇದರಲ್ಲಿ ಇನ್ವೆಸ್ಟ್ ಮಾಡಿದ್ರೆ, ಹೀಗೆ ಮಾಡಿದ್ರೆ ಈ ಥರ ಆಗ್ಬೋದು ಅನ್ನೋ ಒಂದು ಪ್ರಪೋಸಿಷನ್. ಇದಕ್ಕೆ ಮೇಂಟೈನ್ ಮಾಡಬೇಕು, ಇದಕ್ಕೆ ಸಿಸ್ಟಮ್ಸ್ ಫಾಲೋ ಮಾಡಬೇಕು. ಅದೆಲ್ಲ ನಿಮಗೆ ಅದು ನ್ಯಾಚುರಲ್ ಆಗಿ ಫಾಲೋ ಮಾಡಬೇಕಾಗಿದೆ. ಮೇಂಟೆನೆನ್ಸ್ ಇಲ್ದಿರ ಯಾವುದನ್ನು ಅದಕ್ಕೆ ಪ್ರೂನಿಂಗು, ವಿಡಿಸೈಡಿಂಗು, ಫರ್ಟಿಲೈಸೇಷನ್ನು, ವಾಟರು ಇದೆಲ್ಲ ಕೊಡಬೇಕು. ಸೆಕ್ಯೂರಿಟಿ ಆಸ್ಪೆಕ್ಟ್ ಇರುತ್ತೆ ಇಂಪಾರ್ಟೆಂಟು. ಸೆಕ್ಯೂರಿಟಿ ಆಸ್ಪೆಕ್ಟ್ ಕವರ್ ಮಾಡಬೇಕು. ಇವೆಲ್ಲ ನೀವು ಕರೆಕ್ಟಾಗಿ ಮಾಡಿ ಇದರಲ್ಲಿ ಇನ್ವಾಲ್ವ್ ಮಾಡಿದ್ರೆ ನಿಮ್ಗೆ ಒಂದು ಒಳ್ಳೆ ಫಾರ್ಮ್ ಪ್ಲಾಟ್ ಆಸ್ತಿ ವಿತ್ ವೆಲ್ತ್ ಕ್ರಿಯೇಷನ್ ಆಗುತ್ತೆ.
ಓಕೆ ಸರ್, ಬಟ್ ಈಗ ನಾವು ಪ್ಲಾಂಟ್ ಮಾಡ್ತೀವಿ ಅಂತಂದ್ರೆ ಸ್ಟಾರ್ಟಿಂಗ್ ಕಾಸ್ಟ್ ಎಷ್ಟು ಬೀಳ್ಬೋದು ಸರ್, ಈಗ ಈ ಮರಗಳು ಅಂತ ಬಂದಾಗ?
ತುಂಬ ಜಾಸ್ತಿ ಏನು ಬೀಳೋದಿಲ್ಲ ನಿಮಗೆ. ಒಂದು ಮೆಲಿಯಾ ಡುಬಿಯಾ ಮತ್ತು ರೆಡ್ ಸ್ಯಾಂಡಲ್ವುಡ್ಡು ಎಲ್ಲ ರಫ್ಲಿ ಅರೌಂಡ್ ಒಂದು ಟ್ರೀಗೆ, ಒಂದು ಸ್ಯಾಪ್ಲಿಂಗ್ಗೆ it may cost ₹50 to ₹100, not more. ಒಂದು 30 ಟ್ರೀಸ್ ನೀವು ಗ್ರೋ ಮಾಡ್ತೀರಿ ಅಂತ ಇಟ್ಕೊಳ್ಳಿ 5,000 ಸ್ಕ್ವೇರ್ ಫೀಟಲ್ಲಿ, ಎಷ್ಟಾಗ್ಬೋದು ನಿಮಗೆ? Roughly around ₹100 into 30 trees, 30 saplings is going to be around 30,000 ಆಗುತ್ತೆ. ಇನ್ನು ನೀವು AMC ತೊಗೊಂಡ್ರೆ, ಆ್ಯನ್ಯುವಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಅಂತ ಯಾವುದೇ ಥರ್ಡ್ ಪಾರ್ಟಿ ಏಜೆನ್ಸಿ ಹತ್ರ ತಗೊಂಡು ನೀವು ಮಾಡಿದ್ರೆ ಒಂದು ವರ್ಷಕ್ಕೆ ಒಂದು 20,000 ರೂಪಾಯಿ, 20,000 ರೂಪಾಯಿ ಏನೋ ಒಂದು ಮೇಂಟೆನೆನ್ಸ್ ಚಾರ್ಜಸ್ ಇರುತ್ತೆ.
ಅಷ್ಟೇ.
ಆ 20,000 into say 15 years ಅಂದರೆ ಒಂದು 3 lakhs will be the cost. Roughly your maintenance cost will be 3 lakhs, but your money is going to multiply to roughly around four times based on the Economic situation and weather conditions, climatic conditions, ಇದೆಲ್ಲ ಕೆಲವು ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ.
hmm hmm
ಆ ರಿಸ್ಕ್ ಫ್ಯಾಕ್ಟರ್ಸ್ನ ಮ್ಯಾನೇಜ್ ಮಾಡಿ ಒಂದು 15 ಇಯರ್ಸು ನೀವು ವೆಯ್ಟ್ ಮಾಡಲಿಕ್ಕೆ ಸಾಧ್ಯ ಆದರೆ you are creating a very valuable asset.
ಹೌದು ಹೌದು
ಎನಿ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ನಾರ್ಮಲ್ ಆಗಿ ಒಂದು ಮನೆನೂ ಬೇಕು, ಮನೆಗೆ ಜಾಗನೂ ಬೇಕು, ಒಂದು ಫಾರ್ಮ್ ಪ್ಲಾಟ್ ಇರಬೇಕು, ಟ್ರೀಸ್ ಇರಬೇಕು, ವೆಲ್ತ್ ಕ್ರಿಯೇಟ್ ಆಗಬೇಕು. It is a dream. I am not talking of the rich people, I am talking of the middle class people who are going to have very limited source of money.
ಹ್ಮ್ ಹ್ಮ್
ಅಂಥವ್ರಿಗೆ this is going to be a boon. ಆಮೇಲೆ ನೀವು 15 ಇಯರ್ಸ್ ಆದಮೇಲೆ ಈ ಲ್ಯಾಂಡ್ ವ್ಯಾಲ್ಯೂ ಇವತ್ತಿನ ದಿವಸ ಎಲ್ಲೋ ದೂರದಲ್ಲಿದೆ ಅನಿಸಿದ್ದು, ನಾಳೆ ದಿವಸ ಯಾವುದೋ ಒಂದು ಸಿಟಿಗೋ ಟೌನ್ಗೋ ಅಥವಾ ನ್ಯಾಷನಲ್ ಹೈವೇಗೋ ತುಂಬ ಹತ್ತಿರದಲ್ಲಿರುತ್ತೆ. That will attract a commercial value. ನಿಮ್ಮ ಪ್ರಾಪರ್ಟಿ ನಿಖರಾ ಗ್ರೂಪಿಂದ ಕೊಂಡ್ಕೊಳ್ಳೋವಾಗಲೇ ಅದು ಕಮರ್ಷಿಯಲ್ ವ್ಯಾಲ್ಯೂ ಇರುವಂಥ ಪ್ರಾಪರ್ಟಿ, ಕನ್ವರ್ಟೆಡ್ ಲ್ಯಾಂಡ್ ನಿಮಗೆ ಕೊಡೋದು.
ಹೌದು ಹೌದು
So at a low cost we are giving a converted land, and converted land appreciation ಆಗೋದು ತುಂಬ ಫಾಸ್ಟಾಗಿ ಆಗುತ್ತೆ.
ಹ್ಮ್ ಹ್ಮ್
So you keep a time frame, have a definition, and spare ಮನಿನ, disposable income ಏನಿರುತ್ತೆ ನಿಮ್ಮಲ್ಲಿ, ಎಕ್ಸ್ಟ್ರಾ ಮನಿ, ಆ ಮನಿನ ನೀವು ಇನ್ವೆಸ್ಟ್ ಮಾಡಿಬಿಡಿ. ಇನ್ವೆಸ್ಟ್ ಮಾಡಿ you wait for certain time, it will give. Alternatively ನಿಮ್ಗೆ ಇದಕ್ಕೊಂದು ಸೊಲ್ಯೂಷನ್ ಇದೆ. ನಿಮ್ಮ ಹತ್ರ ಕಮ್ಮಿ ದುಡ್ಡಿದೆ, 5 ಲಕ್ಷ ಇದೆ, 10 ಲಕ್ಷ ಇಲ್ಲ. 5 ಲಕ್ಷ ಇನ್ವೆಸ್ಟ್ ಮಾಡುವಾಗ, ಪರ್ಚೇಸ್ ಮಾಡುವಾಗ ಇನ್ವೆಸ್ಟ್ ಮಾಡಿ, ಪ್ರಾಪರ್ಟಿ ರಿಜಿಸ್ಟರ್ ಮಾಡಿಕೊಂಡು ಇನ್ನು 5 ಲಕ್ಷ ರೂಪಾಯಿ ಲೋನ್ ತೊಗೊಳ್ಳಿ, pay EMIs up to 5 years EMI situation.
hmm hmm hmm
5 ವರ್ಷಕ್ಕೆ ನಿಮ್ಮ 5 lakhs land appreciation plus tree ಗ್ರೋತಲ್ಲೇ ಕವರ್ ಆಗೋಗ್ಬಿಟ್ಟಿರುತ್ತೆ.
ಜಾಸ್ತಿ ಹೌದು. ಹ್ಮ್ ಹ್ಮ್
You are going to get a big wealth. See, by initial investment of 5 lakhs and a loan of another 5 lakhs, you may be creating a wealth of 40 lakhs. That too legally valid registered property ಇಟ್ಕೊಂಡು ಮಾಡ್ತಿರೋದು.
ಹ್ಮ್ ಹ್ಮ್
So the risk factor of depreciating, losing money is zero, okay? So ಈ ಫ್ಯಾಕ್ಟರ್ನ ನೀವು ಅಬ್ಸರ್ವ್ ಮಾಡಿಕೊಂಡು ಇನ್ವೆಸ್ಟ್ ಮಾಡಿದ್ರೆ, this is the future, I am telling you, this is the future. ಯಾವಾಗಲೂ ನೀವು ಅರ್ಥ ಮಾಡ್ಕೊಳ್ಳಿ, ಲ್ಯಾಂಡ್, ನಾನು ಹಿಂದೆ ಹೇಳಿದ್ದೀನಿ, land is not elastic. You cannot create land, you can only vertically grow. You cannot add so many hectares of land, so many kilometers of land ಮಾಡೋಕ್ಕಾಗಲ್ಲ. ಇದರಲ್ಲಿ ಒಂದೇ solution, land is a very valuable asset. Invest in it, and at a cheap rate best product ಬೇಕು ಅಂದರೆ invest in this This type of farm plot concept.
Okay, super sir. So ಹಾಗಾದರೆ ನೆಕ್ಸ್ಟ್ ಎಪಿಸೋಡಲ್ಲಿ ಇದ್ರ ಬಗ್ಗೆ ಇನ್ನಷ್ಟು ಮಾತಾಡೋಣ ಸರ್. ಸೊ ಇವತ್ತಿನ ಎಪಿಸೋಡಲ್ಲಿ ತುಂಬ ಇನ್ಫಾರ್ಮೇಷನನ್ನು ಕೊಟ್ರಿ. ಸೊ ನಾವು ಹೇಗೆ ವೆಲ್ತ್ ಜನ್ರೇಟ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಐಡಿಯಾ ಮೇ ಬಿ ನಮ್ಮ ಆಡಿಯನ್ಸಿಗೆ ಸಿಕ್ಕಿರುತ್ತೆ ಅಂತ ಅನ್ಕೊಳ್ತೀನಿ. So thank you so much sir.
Thank
So ನೋಡಿದ್ರಲ್ವಾ ಸ್ನೇಹಿತರೆ, ನಿಖರಾ ಗ್ರೂಪ್ಸ್ ಕಡೆಯಿಂದ ನಿಮಗೆ ಕಡಿಮೆ ಬೆಲೆಯಲ್ಲಿ ಜಾಗ ಸಿಗುತ್ತೆ. ಸೊ ಇನ್ ಕೇಸ್ ಆ ಒಂದು ಜಾಗದ ವ್ಯಾಲ್ಯೂ 10 ಲಕ್ಷ ಇತ್ತು ಅಂತಂದ್ರೆ 15 ವರ್ಷ ನೀವು ಅದೇ ರೀತಿಯಾಗಿ ನೋಡ್ಕೊಂಡ್ರಿ ಅಂತಂದ್ರೆ 4 ಪಟ್ಟು ಅದರ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಅದರ ಜೊತೆ ಜೊತೆಗೆ ನೀವು ಮರಗಳನ್ನ ಬೆಳೆಸಿದ್ದೆ ಆದ್ರೆ ನಿಮ್ಮದೇ ಆದಂತಹ ಒಂದು ಇನ್ಕಮ್ ಅನ್ನ ನೀವು ಜನರೇಟ್ ಮಾಡ್ಕೊಳ್ಬೋದು. ಸರೇ ಹೇಳಿದ್ರು ಯಾವ ರೀತಿಯಾಗಿ ನಾವು ಇನ್ಕಮ್ ಅನ್ನ ಜನರೇಟ್ ಮಾಡ್ಕೊಳ್ಬೇಕು, ಯಾವ್ಯಾವ ಮರಗಳನ್ನ ಬೆಳೆಸಿದ್ರೆ ಒಳ್ಳೇದು ಅನ್ನೋದ್ರ ಬಗ್ಗೆ. ಸೊ ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನಿಖರಾ ಗ್ರೂಪ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ಸೊ ನೇರವಾಗಿ ನೀವು ಸಂಪರ್ಕ ಮಾಡ್ಬೋದು. ಸೊ ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಮದುವೆ ಆದಾಗ್ಲಿಂದಲೂ ಇವಳದೊಂದೇ ಹಿಂಸೆ, ಫಾರ್ಮ್ ಹೌಸ್ ತಗೊಳ್ಳಿ ಅಂತ. ಕಂಡೀಷನ್ ಏನ್ ಗೊತ್ತಾ?
3 ತಿಂಗಳು ಮಾತಾಡಲ್ಲ.
ನಿಖರ ಗ್ರೂಪ್ನಲ್ಲಿ ವಿಚಾರಿಸಿದ್ವಿ. ರೆಸಿಡೆನ್ಷಿಯಲ್ಗೆ ಸೂಕ್ತವಾಗಿರುವಂಥ ಜಾಗ, ಫಾರ್ಮ್ ಹೌಸ್ಗೆ ಬೇಕಾಗಿರುವಂಥ ದೊಡ್ಡ ಡೈಮೆನ್ಷನಲ್ ಸೈಟ್ಸ್. ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು ಗೊತ್ತಾ? ಕೇವಲ 5ರಿಂದ 12 ಲಕ್ಷ. Immediate registration, 25% advance, 75% loan, easy EMI, ನಮ್ಮದೇ ownership, 5 star resort facility ಜೊತೆಗೆ life time club membership free. ನಮ್ಮ ಇನ್ವೆಸ್ಟ್ಮೆಂಟ್ಗೆ ಒಳ್ಳೆ return.
ನಮ್ ಇನ್ವೆಸ್ಟ್ಮೆಂಟ್ಗೆ ಒಳ್ಳೆ Returns.
Nikhara Bharat Construction Company Limited, Srinagar, Malleshwaram, Nagarbhavi.
Women are always right. ಏನಂತೀರಿ?